कौन सा डुप्लीकेट है वो ये करते नहीं में ऑर्डर आग देते नहीं, बोले नहीं देते तुम्हारे है ना हमारे हमारा एडवोकेट है एडवोकेट जज है उसे लेकर दिखाते मतुमनाट को हमारा एडवोकेट है उसको मिला मिलाते ना हमारा कौन सा लीगल उन्हें लेकर लीगल बनाए के बाद

ಕುಮಾನೆ ಬೇಕು ಯಾಕೆ ಚೂತು ಮಾರಿ ಮ್ಯಾಗಾನು ಒಂದ್ ರೂಪಾಯಿ ಗಳಮ್ಗ ಯಾರಾದ್ರ ಒಂದ್ ರೂಪಾಯಿ ಗಳ್ರೀ ಇಲ್ಲ ಅವ್ರೆ ಕೊಟ್ಟ ಎಲ್ಲಾರು ಕೊಟ್ಟಿರ್ಬೇಕ್ರಿ ನೀವೇ ನಾವ್ ಯಾವ್ದಾದ್ರು ಒಂದ್ ರೂಪಾಯಿ ಲೀಗಲ್ ಐತಿ ಬೆಟ್ಟೈತಿ ಇನ್ಫಾರ್ಮೇಶನ್ ಬೇಕ್ರಿ ನನ್ಗಂತ ಹೇಳಿದ್ ನಿಮ್ಗಷ್ಟೇ ನೀವ್ ಬಂದಿರ ಯಾಕೋದಿ ಮಗಾದ್ರೂ ನಿಮ್ಗೆ ಒಂದ್ ರೂಪಾಯಿ ಗೆಳೀನ ಏ ಮಾತಾಡು ನಾನು ಮತ್ತೆ ಒಂದ್ರಿಕ್ ಎಲ್ಲ ಪ್ರಶ್ನೆ ತಗೊಂಡ್ರೂ ಯಾರೀ ಎಷ್ಟು ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲರಿಗೂ ತಗೊಂಡ್ ಕರ್ಕೊಂಡ್ ಬರ್ತೀನಿ ಈಗ ಎಲ್ಲಾ ವಿಡಿಯೋ ಐತಿ ಹಿಂಗ ಐತಿ ಯಾರ ಯಾವ್ದು ಅಂತಾರೆ ಯಾವ ಕಂಪ್ನಿ ದಿ ಅಂತಾರೆ ಎಲ್ಲಾ ನೋಡ್ಲಿ ಅವ್ರ ಅವ್ ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲಿ ಯಾವ ಗುಡ್ಗಾದೆ ಮಾಡ್ತಾರೆ ಯಾವ್ದು ಅಡಕಿದ್ ಮಾಡ ಅಂತಾರೆ ಇವ್ರ ಎದಕ್ ಹೊಡೆ ಅಂತಾರೆ ಎಲ್ಲಾ ಇನ್ಫಾರ್ಮೇಶನ್ ನನ್ ಬೇಕು ನಾಳೆ ಹೆಡ್ಲೈನ್ ಹೊಡಿತೀನಿ ನನ್ ಬೆಬ್ಬರ್ನಗ್ರಿ സാറെ